Panambur Swadaಕ್ಕೆ ಸ್ವಾಗತ. ನಾನು ಶ್ರೀಲತಾ ಪಣಂಬೂರು. ತೆಳ್ಳಗೆ ಪೇಪರ್ ಅವಲಕ್ಕಿಯಿಂದ ನಾವು ಮಕ್ಕಳಿಗೆ ಶಾಲೆಯಿಂದ ಬಂದ ಕೂಡಲೇ ತಿಂಡಿ ಮಾಡಿ ಕೊಡ್ತೇವೆ. ಇದು ಮೂರು ಬಗೆ ಮಾಡ್ತೇನೆ ನಾನು, ಖಾರದ್ದು ಮತ್ತು ಸಿಹಿದು. ಬೆಳಿಗ್ಗೆ ಉಪ್ಪಿಟ್ಟಿನೊಟ್ಟಿಗೆ ಸಹ ಇದು ನಾವು ಮಾಡಿ ತಿಂತೇವೆ. ನಮ್ಮೂರಲ್ಲಿ ಇದನ್ನು ತುಂಬ ಮಾಡ್ತೇವೆ. ಈಗ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ಫ್ರೆಶ್ ತುರಿದ ತೆಗಿಬೇಕು. ಆಮೇಲೆ ಇದು ಒಗ್ಗರಣೆ ನಾನು ಮೊದಲೇ ಮಾಡಿಟ್ಕೊಂಡಿದ್ದೇನೆ. ಒಗ್ಗರಣೆ ಅಗತ್ಯ ಏನಿಲ್ಲ, ನಾವು ತೆಂಗಿನೆಣ್ಣೆ ಹಾಕಿ ಮಾಡ್ತೇವೆ. ಆದರೆ ಇಲ್ಲಿ ಒಗ್ಗರಣೆ ನಿಮಗೆ ತೋರಿಸಿದ್ದೇನೆ, ಇಷ್ಟ ಆಗುತ್ತಾ ಇಲ್ವಾ ಅಂಥೇಳಿ. ಆಮೇಲೆ ಇದು ನೀರುಳ್ಳಿನ ಸಣ್ಣ ಹಚ್ಚಿಟ್ಕೊಂಡಿದ್ದೇನೆ, ಅದನ್ನು ಸಹ ಸ್ವಲ್ಪ ಹಾಕ್ತೇನೆ. ಇದು ಸಹ ಆಪ್ಷನಲ್, ನಾವೆಲ್ಲ ಮಾಡುವಾಗ ನೀರುಳ್ಳಿ ಹಾಕೋದಿಲ್ಲ, ಆದರೆ ಮಕ್ಕಳಿಗೆ ಇಷ್ಟ ಅಂತ ಹಾಕ್ತೇನೆ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆಂದ ಮಾಡಿ ಗಿಂಚಿ ಕಲಸಬೇಕು. ಗಿಂಚಿ ಕಲಸುವಾಗ ಆ ನೀರುಳ್ಳಿಲಿ ಇದ್ದದ್ದು ನೀರಿನ ಅಂಶ ಮತ್ತು ತೆಂಗಿನಕಾಯಿಲಿದ್ದ ನೀರಿನ ಅಂಶ ಬಿಡ್ತದೆ. ಆವಾಗ ಅವಲಕ್ಕಿ ಹಾಕಿ ಕಲಸುವಾಗ ಸ್ವಲ್ಪ ಅದು ಮೆತ್ತಗಾಗ್ತದೆ. ಈಗ ನಾವು ಗಿಂಚಿ ಎಲ್ಲ ಆಯಿತು. ಇದರೊಟ್ಟಿಗೆ ಒಂದೆರಡು ಚಮಚ ಸಕ್ಕರೆ ಹಾಕ್ತೇನೆ, ಆಗ ಸ್ವಲ್ಪ ಸಿಹಿ ಖಾರ ಇರ್ತದೆ. ಆಮೇಲೆ ಇದಕ್ಕೆ ರಸಂ ಪುಡಿ ಹಾಕ್ತೇನೆ. ರಸಂ ಪುಡಿ ಹಾಕಿದರೆ ಒಂದು ಪರಿಮಳ ಬೇರೆ ಇರ್ತದೆ. ನಾವು ಒಂದೊಂದು ಸತಿ ಮಸಾಲೆ ಮಾಡಿ ಕುಟ್ಟಿ ಹಾಕ್ತೇವೆ, ಇದು ರಸಂ ಪುಡಿ ಸುಲಭ. ಈಗ ತೆಗೆದಿಟ್ಟ ಅವಲಕ್ಕಿಯನ್ನು ಹಾಕಿ ಇದನ್ನು ಸಹ ಹಾಗೆ ಗಿಂಚಿ ಆ ಮಸಾಲೆ ಎಲ್ಲ ಕಡೆಗೆ ತಾಗುವ ಹಾಗೆ ನಾವು ಕಲಸಿ ಇಡಬೇಕು. ಆವಾಗ ಏನಾಗ್ತದೆ, ಇದು ಬಿರ್ಸಿದ್ದದು ಇದು ಸಹ ಮೆತ್ತಗಾಗ್ತದೆ, ಕಟ್ಟಿದ್ದ ಅವಲಕ್ಕಿ ಸಹ ಮೆತ್ತಗಾಗಿ ತಿನ್ನಲಿಕ್ಕೆ ರುಚಿ ಇರ್ತದೆ. ಇದನ್ನು ನಾವು ಮಾಡಿದ ಕೂಡಲೇ ಸಹ ತಿನ್ಬೋದು. ಈಗ ಟೇಸ್ಟ್ ನೋಡುವ ಹೇಗಿದೆ ಅಂತ. ಇದು ನನಗೆ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ ಬೇಕು ಅಂತ ಅನಿಸಿತ್ತು, ಅದಕ್ಕೆ ಎರಡನ್ನೂ ಹಾಕಿ ಕಲಿಸ್ತಾ ಇದ್ದೇನೆ. ಇನ್ನು ಇದರಲ್ಲಿ ಸ್ವಲ್ಪ ಪೋಷಕಾಂಶ ಜಾಸ್ತಿ ಆಗಿರಬೇಕು ಅಂತೇಳಿ ಹುರಿದದ ಎಳ್ಳು, ಯಾಕಂದ್ರೆ ಪ್ರೋಟೀನ್ ರಿಚ್ ಆಗಲಿ ಅಂತ ಹುರಿದದ ಎಳ್ಳನ್ನು ಸಹ ಅದರೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಡ್ತೇನೆ. ಇದು ಮಕ್ಕಳಿಗೆ ಬಹಳ ಒಳ್ಳೆ ತಿಂಡಿ. ಈಗ ಇನ್ನೊಂದು ಮಾಡುವ, ಇದು ಹಸಿಮೆಣಸಿದು. ಇದಕ್ಕೆ ಹೀಗೆ ತೆಂಗಿನಕಾಯಿ ಆಮೇಲೆ ಒಗ್ಗರಣೆ ಅದನ್ನು ಸೇರಿಸಿಬಿಟ್ಟು ಹಸಿಮೆಣಸನ್ನು ಸ್ವಲ್ಪ ಸಣ್ಣದು ಮಾಡಿ ಕಟ್ ಮಾಡಿಕೊಂಡಿದ್ದೇನೆ ಇದಕ್ಕೆ ಹಾಕಲಿಕ್ಕೋಸ್ಕರ ಅಂತ. ಸಕ್ಕರೆಯನ್ನು ಹಾಕಬೇಕು, ಉಪ್ಪು ಹಾಕಬೇಕು. ನೋಡಿ, ಸಣ್ಣದು ಕಟ್ ಮಾಡಿ ಇಟ್ಟಿದ್ದು ಮೆಣಸನ್ನು ಅದರೊಳಗೆ ಹಾಕಿ, ಆ ಸಕ್ಕರೆ ಸ್ವಲ್ಪ ದೊಡ್ಡ ದೊಡ್ಡದಿರ್ತದಲ್ಲ, ಅದರಲ್ಲಿ ಚಂದದಲ್ಲಿ ನುರಿತದೆ ಇದು. ನಾವು ಕೈಯಲ್ಲಿ ನುರಿದ್ರೆ ಮೆಣಸಿನ ಪರಿಮಳ ಲಾಯ್ಕ್ ಬರ್ತದೆ. ಅದಕ್ಕೋಸ್ಕರ ನಾವು ನೋಡಿ ಕೈಯಲ್ಲಿ ಸರಿ ನುರಿದು ಆ ಖಾರ ಮತ್ತು ಆ ಪರಿಮಳ ಅದಕ್ಕೆ ಬರುವ ಹಾಗೆ ಮಾಡ್ತೇನೆ. ಆಮೇಲೆ ಹಸಿಮೆಣಸೆಲ್ಲ ಹೆಕ್ಕುತ್ತೇನೆ, ಬೇಡ ಅಂಥೇಳಿ ಮಕ್ಕಳಿಗೆ. ಆಮೇಲೆ ಉಪ್ಪು ಪುನಃ ಸ್ವಲ್ಪ ಹಾಕಿದ್ದೇನೆ, ಕಮ್ಮಿ ಆಗ್ತದೆ ಅಂತ. ಆಮೇಲೆ ಈರುಳ್ಳಿ ಸಹ ಹಾಕಿ ಸರಿ ಗಿಂಚಿ ಕಲಸಬೇಕು. ಈಗ ಕಲಸಿ ಎಲ್ಲ ಆದಮೇಲೆ ಈಗ ಇದು ನೋಡಿ ನೀರು ಬಿಟ್ಟಿದೆ ಸ್ವಲ್ಪ, ಎಲ್ಲ ಆಯಿತು. ಆರೋಗ್ಯ ದೃಷ್ಟಿಯಿಂದ ಹುರಿದ ನೆಲಕಡಲೆ ಬೀಜ ಹಾಕಿದ್ದೇನೆ.
ಸರಿಯಾಗಿ ಕಲಸಬೇಕು. ಈಗ ಅವಲಕ್ಕಿನ ಅದರೊಟ್ಟಿಗೆ ಸೇರಿಸಿ ಎಲ್ಲ ಮಸಾಲೆ ಪೂರ ಅದಕ್ಕೆ ತಾಗೋ ಹಾಗೆ ಕಲಸಬೇಕು. ಹಸಿಮೆಣಸು ತೆಗೆದ ಕಾರಣ ಮಕ್ಕಳಿಗೆ ಬಾಯಿಗೆ ಖಾರ ಸಿಕ್ಕೋದಿಲ್ಲ. ನೋಡಿ, ಸರಿ ಮಸಾಲೆನ ಎಲ್ಲ ತಾಗಿ ಅದಕ್ಕೆ ಸರಿಯಾಯಿತು. ಇದಕ್ಕೂ ಸ್ವಲ್ಪ ಎಳ್ಳು ಹುರಿದದನ್ನು ಸೇರಿಸಿದ್ದೇನೆ. ಅಂದರೆ ಮಕ್ಕಳಿಗೆ ಸಾಯಂಕಾಲ ಬಂದ್ಕೊಳ್ಳೋ ಒಳ್ಳೆ ಪೌಷ್ಟಿಕ ಆಹಾರ ಸಿಕ್ಕಲಿ ಅಂತ ನಾನು ಮಾಡಿದ್ದು. ಅದಕ್ಕೆಲ್ಲ ಸೇರಿಸಿಕೊಂಡು ಇದನ್ನು ಟೇಸ್ಟ್ ನೋಡುವ ಹೇಗಿದೆ ಅಂಥೇಳಿ. ಪರ್ಫೆಕ್ಟಾಗಿದೆ ಟೇಸ್ಟ್. ಈಗ ನೋಡಿ, ಇದು ಬೆಲ್ಲದಿಂದ ನಾನು ಒಂದು ಸಿಹಿ ಅಂಶದ್ದು ಪಂಚಕಜ್ಜಾಯ ಅಂತ ನಾವು ಹೇಳ್ತೇವೆ, ಅದನ್ನು ಮಾಡ್ತಾಯಿದ್ದೇವೆ. 8 ಬಗೆಯ ಪದಾರ್ಥಗಳನ್ನು ಸೇರಿಸಿ ಗಣಪತಿ ಹಬ್ಬಕ್ಕೆ ಅಷ್ಟದ್ರವ್ಯ ಅಂತ ಮಾಡ್ತೇವೆ ಇದನ್ನು. ಅದಕ್ಕೆ ಇನ್ನೂ ಸ್ವಲ್ಪ ಅಂಶ ಜಾಸ್ತಿ ಸೇರಿಸ್ತೇವೆ. ಈ ತೆಂಗಿನಕಾಯಿ ತಕ್ಕೊಂಡು ನಾನು ಬೆಲ್ಲನ ತುರಿದಿದ್ದೇನೆ. ಈಗ ಬೆಲ್ಲ ತುರಿದ್ರೆ ನೋಡಿ ಹೀಗೆ ನೀರಾಗ್ತದೆ. ಅದು ನಮಗೆ ಒಂದು ಒಳ್ಳೆಯದೇ, ಯಾಕಂದರೆ ಪಂಚಕಜ್ಜಾಯಕ್ಕೆ ಸ್ವಲ್ಪ ಹಾಗೆ ಇದ್ದರೆ ಒಳ್ಳೆಯದಿರ್ತದೆ. ಈಗಿನ ಬೆಲ್ಲ ಸಿಕ್ಕೋದೇ ಹೀಗೆ. ಅದನ್ನು ಸರಿ ತೆಂಗಿನಕಾಯಿ ಒಟ್ಟಿಗೆ ಅದನ್ನು ಸರಿ ತಿಕ್ಕಿದ್ರೆ ಬೇಗ ನೀರು ಬಿಡ್ತದೆ ಅದು. ಅದಕ್ಕೊಂಚೂರು ಉಪ್ಪು ಹಾಕಬೇಕು, 2 ಚಮಚ ತುಪ್ಪ ಸಾಕಬೇಕು. ಈಗ ಬೆಲ್ಲ ಮತ್ತು ತೆಂಗಿನಕಾಯಿ ಸರಿಯಾಗಿ ಕಲಸುವಾಗ ನೋಡಿ ಬೆಲ್ಲ ಪೂರ ಕರಗಿ ನೀರಾಯಿತು. ಈಗ ಇದಕ್ಕೆ ನಾವು ಅವಲಕ್ಕಿನ ಹಾಕಬೇಕು. ಒಂದು ಸ್ವಲ್ಪ ಪರಿಮಳಕ್ಕೆ ನೀವು ಏಲಕ್ಕಿ ಪುಡಿ ಹಾಕಿದರೂ ಒಳ್ಳೆಯದು. ನಾನು ಬಾಳೆಹಣ್ಣು ಸಹ ಕಟ್ ಮಾಡಿ ಹಾಕಿದ್ದೇನೆ. ಇದು ಒಂದು ಸ್ವಲ್ಪ ಪರಿಮಳ ಚೆನ್ನಾಗಿರ್ತದೆ ನೋಡಿ. ಏಲಕ್ಕಿ ಪುಡಿನೂ ಹಾಕಿದ್ದೇನೆ. ಇದು ನಾವು ಪಂಚಕಜ್ಜಾಯಿಗೂ ಮಾಡ್ತೇವೆ. ಇದರೊಟ್ಟಿಗೆ ಗೋಡಂಬಿ ಸಹ ಹಾಕಿದ್ದೇನೆ, ಆಮೇಲೆ ಎಳ್ಳು ಸಹ ಹಾಕಿದ್ದೇನೆ. ಓ, ಒಳ್ಳೆ ಫುಲ್ ಆರೋಗ್ಯವಾದ ತಿಂಡಿ ಮಕ್ಕಳಿಗೆ. ಇದನ್ನು ಸರಿಯಾಗಿ ಕಲಸಿ ನೋಡಿ, ನಾನು ಹೇಗೆ ತೋರಿಸ್ತಾ ಇದ್ದೇನೆಲ್ಲ ಅದೇ ಥರ ಗಿಂಚಿ ಕಲಿಸ್ಬೇಕು. ಈಗ ಉಳಿದದ್ದೆಲ್ಲ ಸ್ವಲ್ಪ ಆದರೂ ಗಿಂಚಿದ್ರೆ ಸಾಕಾಗ್ತದೆ. ಇದಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಮಾಡಬೇಕು, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಕಮ್ಮಿ ಇರೋದು. ಬೆಲ್ಲ ಸಹ ಬೆಲ್ಲದ ನೀರಾದ ಕಾರಣ ಗಟ್ಟಿ ಇರುತ್ತೆ. ನೋಡ ಟೇಸ್ಟ್ ಹೇಗೆ ಉಂಟು ಅಂತ ನೋಡುವ. ಓ, ಪರ್ಫೆಕ್ಟಾಗಿದೆ. ಈಗ ಎಲ್ಲ ಚೆನ್ನಾಗಿ ಸ್ವಲ್ಪ ಅದನ್ನು ಒತ್ತಿ ಹಾಗೆ ಇಡಬೇಕು. ಇದನ್ನು ಮಾತ್ರ ಕೂಡಲೇ ತಿನ್ನಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಗಟ್ಟಿ ಇರ್ತದೆ. ಸ್ವಲ್ಪ ಹೊತ್ತು ಬಿಟ್ಟರೆ ಮೆತ್ತಗಾಗ್ತದೆ. ಒಂದೇ ರೀತಿಯ ಪೇಪರ್ ಅವಲಕ್ಕಿಯಿಂದ ಮಕ್ಕಳಿಗೆ 3 ತಿಂಡಿಗಳನ್ನು ಮಾಡಿದ್ದೇನೆ. 2 ಉಪ್ಪು ಖಾರದ್ದು, 1 ಸ್ವೀಟು. ಉಪ್ಪು ಖಾರದ್ದು ಮಾಡಿದ ಕೂಡಲೇ ತಿನ್ಬೋದು. ಸೀದು ಕಲಸಿಟ್ಟ ಮೇಲೆ ಒಂದು 10 ನಿಮಿಷ ಬಿಟ್ಟರೆ ಅದರಲ್ಲಿ ನೀರಿನ ಅಂಶನ ಅವಲಕ್ಕಿ ಹೀರಿ ಉದುರು ಉದುರು ಆಗ್ತದೆ. ಅವಲಕ್ಕಿಯನ್ನು ತೊಳೆಯದೇ ಇದ್ದ ಕಾರಣ ಅದರ ಹೊಟ್ಟಿನಲ್ಲಿರೋ ಪೋಷಕಾಂಶಗಳು ಹಾಗೇ ನಮಗೆ ಸಿಗ್ತದೆ. ಇದು ಬಹಳ ಹೆಲ್ತಿ ಫುಡ್ಡು. ನಾವು ಸಣ್ಣದಿರುವಾಗ ಇದನ್ನು ತುಂಬ ತಿಂದಿದ್ದೇವೆ. ಶಾಲೆಯಿಂದ ಬರುವಾಗ ಅಮ್ಮ ಒಂದೊಂದು ದಿವಸ ಒಂದೊಂದು ರೀತಿ ಮಾಡಿ ಕೊಡ್ತಾಯಿದ್ರು. ನೀವು ಮಾಡಿ ನೋಡಿ ಹೇಗಾಯಿತು ಅಂತ ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನನ್ನ ಮುಂದಿನ ವಿಡಿಯೋ ನೋಡಿ. ನಮಸ್ಕಾರ, ಧನ್ಯವಾದಗಳು.